ಅಯ್ಯೋ, ನನ್ನ ಮಗ ಫೈಲ್ ಆದ, ಮಗಳು ಫೇಲ್ ಆದ್ಲು, ಯಾವ ಕಾಲೇಜ್ ಕೂಡ ಅಡ್ಮಿಷನ್ ಮಾಡ್ಕೋತಿಲ್ಲ, ಮುಂದೆ ಅವರ ಅವಳ ಅವನ ಫ್ಯೂಚರ್ ಹೇಗೆ ಅನ್ನುವಂಥ ಟೆನ್ಷನ್ ಪ್ರತಿಯೊಬ್ಬ ಪೋಷಕರು ಇದ್ದೇ ಇರುತ್ತೆ. ಅಂಥವರಿಗೆ ನಮ್ಮ ಬೆಳ್ತಂಗಡಿಯಲ್ಲಿ ಒಂದು ಗಿಫ್ಟ್ ಅಂತ ಹೇಳಿದ್ರೆ ಅನುಗ್ರಹ ಟ್ರೈನಿಂಗ್ ಸೆಂಟರ್. ಇಲ್ಲಿ ಕೇವಲ ವಿದ್ಯಾಭ್ಯಾಸ ಮಾತ್ರ, ಸ್ಕಿಲ್ ಅನ್ನು ಹೇಳಿಕೊಡಲಾಗುತ್ತೆ. ಈ ಸಂಸ್ಥೆ ಬಗ್ಗೆ ಇಲ್ಲಿ ಚೇರ್ಮನ್ ಆಗಿರ್ಬೋದು, ನಿರ್ದೇಶಕರು, ಗಣ್ಯರು ಏನ್ ಹೇಳ್ತಾರೆ ಬನ್ನಿ ಕೇಳೋಣ. ಸರ್, ಈಗ ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಮತ್ತೆ ಮಕ್ಕಳಿಗೆ ಇದರ ಬಗ್ಗೆ ನೀವು ಏನ್ ಹೇಳ್ತೀರಾ ಅಂತ?
ಅನುಗ್ರಹ ಟ್ರೈನಿಂಗ್ ಸೆಂಟರ್ ಮಕ್ಕಳಿಗೆ ಆ, ಒಳ್ಳೆಯ ವಿದ್ಯಾಭ್ಯಾಸ ಜೊತೆಗೆ ಅವರಿಗೆ ಆ, ಉದ್ಯೋಗದ ಖಾತ್ರಿಯನ್ನು ಕೊಡ್ತಾರೆಂದು ನನಗೆ ಈ ಸಮಾರಂಭದಲ್ಲಿ ಆ, ಗೊತ್ತಾಯಿತು. ಈ ಇವತ್ತಿನ ಕಾಂಪಿಟೇಟಿವ್ ಪ್ರಪಂಚದಲ್ಲಿ ಇವತ್ತು ಉದ್ಯೋಗಗಳು ತುಂಬ ಕಡಿಮೆ ಉಂಟು, ಆದರೆ ಡಿಗ್ರಿಗಳು ತುಂಬ ಜಾಸ್ತಿ ಉಂಟು. ಹಾಗಿರುವಾಗ ಆ, ಎಲ್ಲ ಮಕ್ಕಳು ಸ್ಕಿಲ್ಸನ್ನು ಡೆವಲಪ್ ಮಾಡಬೇಕು. ಅವರು ಸ್ಕಿಲ್ಸ್ ಇದ್ದರೆ ಮಾತ್ರ ನಮಗೆ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ ಆಗ್ತದೆ. ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಸಂಸ್ಥೆ ಆರಂಭ ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ಉದ್ಯೋಗಾವಕಾಶ ಕೊಟ್ಟು ನಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ರೂಪಿಸುವಲ್ಲಿ ಈ ಸಂಸ್ಥೆ ಒಳ್ಳೆಯ ಕೆಲಸ ಮಾಡ್ತಾ ಇದೆ. ನಾನು ಆ, ಈ ಸಂಸ್ಥೆಯ ಎಲ್ಲ ಕೆಲಸ ಕಾರ್ಯಗಳು, ಅವರ ಸಾಧನೆಯನ್ನು ಕೊಂಡಾಡಿ ಅವರಿಗೆ ಕಂಗ್ರಾಚುಲೇಷನ್ ಅಂತ ಹೇಳ್ತೇನೆ. ಮುಂದಿನ ಮುಂದಿನ ದಿವಸದಲ್ಲಿ ಈ ಸಂಸ್ಥೆ ಇನ್ನೂ ಬೆಳೆದು ಇನ್ನೂ ಮಕ್ಕಳಿಗೂ ಆ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಜೊತೆಗೆ ಉದ್ಯೋಗ ಕೊಡುವಲ್ಲಿ ಇದು ಆ, ಸಾಧ್ಯವಾಗಲಿ ಎಂದು ನಾನು ಪರಮಾತ್ಮನಲ್ಲಿ ಬೇಡುತ್ತೇನೆ. ಧನ್ಯವಾದ.
ಶೈಕ್ಷಣಿಕ ಯುಗದಲ್ಲಿ ಈಗ ಫೇಲ್ ಆದಂತಹ ವಿದ್ಯಾರ್ಥಿಗಳನ್ನ ಆ, ಯಾವುದೇ ಒಂದು ವಿದ್ಯಾಸಂಸ್ಥೆ ಕೂಡ ಅವ್ರನ್ನ ಕಳ್ಸ್ಕೊಳ್ಳೋಕೆ ತುಂಬಾ ಹಿಂಜರಿತಾರೆ. ಸೊ ಅಂತಹ ಮಕ್ಕಳಿಗೆ ಇದೊಂದು ವರದಾನ ಅಂತ ಹೇಳ್ಬೋದು. ಸೊ ಈ ಸಂಸ್ಥೆ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಏನಿದೆ, ಇದು ತುಂಬಾ ವಿಶಿಷ್ಟವಾಗಿದೆ. ಇದನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಎಲ್ಲಿ ಯಾರು ವಿದ್ಯಾರ್ಥಿಗಳು ಒಳ್ಳೆ ಮೆರಿಟ್ ಇರುವ ವಿದ್ಯಾ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡುವ ಕೊಡುವಂತೆ ಯಾರು ಆ, ಸೋತಿದ್ದಾರೆ ವಿದ್ಯಾಭ್ಯಾಸದಲ್ಲಿ, ಯಾರು ಫೇಲ್ ಆಗಿದ್ದಾರೆ, ಅವರನ್ನು ಹುಡುಕಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರನ್ನು ಪಾಸ್ ಮಾಡುವಂಥದ್ದು ಇದೆಯಲ್ಲ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಎಲ್ಲ ಸಂಸ್ಥೆಗಳು ಅದಕ್ಕೆ ಕೈ ಹಾಕ್ತಾ ಇಲ್ಲ. ಇದೊಂದು ವಿಶಿಷ್ಟವಾಗಿದೆ. ಇದು ಇಡೀ ನಮ್ಮ ತ- ತಾಲೂಕಲ್ಲಿ ಎಲ್ಲ ಫಿರ್ಕಾ ಕೇಂದ್ರಗಳಲ್ಲಿ ಇಂಥ ಸಂಸ್ಥೆಗಳು ಬೇಕು. ಮತ್ತೆ ಇಡೀ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಇಂಥ ಸಂಸ್ಥೆ, ಈ ಸಂಸ್ಥೆ ಡೆವಲಪ್ ಆಗಬೇಕು. ಯಾಕಂದ್ರೆ ಇದು ಯಾರು ಸೋತಿದ್ದಾರೆ ಅವರನ್ನು ಮೇಲೆತ್ತುವಂಥದ್ದು. ಇಂಥ ಸಂಸ್ಥೆ ಎಲ್ಲಿ ನಮಗೆ ಅಷ್ಟು ಪಕ್ಕ ಹುಡುಕಿಕೊಂಡು ಹೋದರೆ ಸಿಗುವುದಿಲ್ಲ. ಅದರಿಂದಾಗಿ ಇದು ಒಳ್ಳೆಯ ಒಂದು ಸಂಸ್ಥೆ. ಈ ಇನ್ನಷ್ಟು ಬೆಳಗಲಿ. ನಮ್ಮ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು ಯಾರು ಎಜುಕೇಶನಲ್ಲಿ ಹಿಂದುಳಿದಿದ್ದಾರೆ ಅವರನ್ನು ಮುಂದೆ ಬರಲಿಕ್ಕೆ ಇದು ಅವಕಾಶ ಆಗಿದೆ. ಎಲ್ಲರೂ ಅದಕ್ಕೆ ಇದು ಈ ಸಂಸ್ಥೆಗೆ ಬಂದು ಜಾಯಿನ್ ಆಗಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದುಕೊಳ್ಳಿ ಅಂತೇಳಿ ಎಲ್ಲರ ಮನವಿ ಮಾಡಿಕೊಳ್ಳ ಮಾಡಿಕೊಳ್ತೇನೆ. ಹಾಗೂ ಇದು ಈ ಸಂಸ್ಥೆಗೆ ಶುಭ ಹಾರೈಸ್ತೇನೆ. ನಮಸ್ಕಾರ.
ಸರ್, ಈ ಗ್ರಾಮೀಣ ಭಾಗದಲ್ಲಿ ಇಂತಹ ಒಂದು ಸಂಸ್ಥೆ ಬಂದಿರೋದು ಎಷ್ಟು ಖುಷಿ ಕೊಡ್ತಾ ಇದೆ ಮತ್ತೆ ಇದರ ಒಂದು ಸಂಸ್ಥೆ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಈಗಾಗಲೇ ಈ ಗ್ರಾಮೀಣ ಮಟ್ಟದಲ್ಲಿ ಬೆಳೆದಂತಹ ಅನುಗ್ರಹ ಶಿಕ್ಷಣ ಸಂಸ್ಥೆ ಈಗಾಗಲೇ ವೃತ್ತಿಪರ ಹಾಗೂ ಆ, ನಮ್ಮ ಇದರಲ್ಲಿ ಉತ್ತಮ ಒಂದು ಎರಡು ವರ್ಷಗಳಲ್ಲಿ ಉದ್ಯೋಗ ನೀಡುವಂತಹ ಕೆಲಸಗಳನ್ನು ಮಾಡ್ತಾ ಇದೆ. ಈಗಾಗಲೇ ಸರ್ಕಾರಗಳು ಕೂಡ ಈ ವೃತ್ತಿಪರ ವಿಭಾಗಕ್ಕೆ ಒಳ್ಳೆ ಒತ್ತು ಕೊಡ್ತಾ ಇದೆ. ಆದ್ದರಿಂದ ಇದು ಉತ್ತಮ ರೀತಿಯಲ್ಲಿ ಬೆಳೀತದೆ ಅನ್ನೋ ನನ್ನ ಭಾವನೆ ಇದೆ. ಅದು ಬೆಳೆಯಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
ಸಂಸ್ಥೆಯ ಬಗ್ಗೆ ಹೇಳುವುದಂದ್ರೆ, ಈ ಒಂದು ಬೆಳ್ತಂಗಡಿ ತಾಲೂಕಿನಲ್ಲಿ ಅನುಗ್ರಹ ಟ್ರೈನಿಂಗ್ ಕೋರ್ಸ್ ಇರುವುದು ಬಹಳ ನಮಗೆ ಹೆಮ್ಮೆ ತಂದಿದೆ. ಕಾರಣ ಎಂದರೆ, ಈಗಿನ ಕಾಲದಲ್ಲಿ ಕಾಲೇಜಿ ಹೋಗುವಾಗ ಮಕ್ಕಳಿಗೆ, ಅಲ್ಲದ್ರೆ ಹೈಸ್ಕೂಲ್ಗೆ ದಾಖಲು ದಾಖಲಾಗುವಾಗ ಅಲ್ಲಿಯ ಸಿಬ್ಬಂದಿ ವರ್ಗದವರು, ಪ್ರಿನ್ಸಿಪಾಲ್ ಆಗಿರಬಹುದು, ಅವರಿಗೆ ಮಾರ್ಕ್ ಎಷ್ಟುಂಟು, ಡಿಸ್ಟಿಂಕ್ಷನ್ ಲೆವೆಲ್ ಇದ್ದೀರಾ, ಪ್ರಥಮ ರ್ಯಾಂಕ್ ತೆಗೆದಿದ್ದೀರಾ ಅಂತ ಕೇಳಿ ಆಗಿ ಅಲ್ಲಿ ಅಡ್ಮಿಷನ್ ಕೊಡುವಂತಹ ಸಂಪ್ರದಾಯ ಈಗಿನ ಕಾಲದಲ್ಲಿ ಮುಂದುವರಿಯುತ್ತಾ ಇದೆ. ಹಾಗಿರುವಾಗ ನಮ್ಮೊಂದು ಅನುಗ್ರಹ ಟ್ರೈನಿಂಗ್ ಕೋರ್ಸ್ನಲ್ಲಿ ಫೈಲಾದ ವಿದ್ಯಾರ್ಥಿಗಳಿಗೆ ಒಂದು ಧೈರ್ಯ ಸ್ಥೈರ್ಯ ತುಂಬುವಂತಹ ಒಂದು ಟ್ಯುಟೋರಿಯಲ್ ಆಗಿರ್ಬೋದು, ಒಂದು ಹೆಮ್ಮೆ ತಂದಿದೆ ನಮ್ಮ ಬೆಳ್ತಂಗಡಿ ತಾಲೂಕಿಗೆ. ಮೌಲ್ಯ ಮೌಲ್ಯಾಧಾರಿತ ಶಿಕ್ಷಣ ಈಗಿನ ಕಾಲದಲ್ಲಿ ಕಮ್ಮಿ ಆಗ್ತಾ ಬರುವಂತಹ ಈ ಕಾಲಘಟ್ಟದಲ್ಲಿ ಅವರಿಗೆ, ಆ ವಿದ್ಯಾರ್ಥಿಗಳಿಗೆ ನಾವು ಅಭಿನಂದಿಸಬೇಕು. ಈಗ ಫೈಲಾಗಿಯೂ ಮಾರ್ಕ್ ಕಮ್ಮಿಯಾಗಿಯೂ ಇನ್ನೂ ಕಲಿಯುವಂತಹ ಒಂದು ಹುಮ್ಮಸ್ಸಿನಿಂದ ಅವರು ಈ ಒಂದು ಟ್ರೈನಿಂಗ್ ಕೋರ್ಸ್ಗೆ ಬಂದು ಸೇರಿದ್ದಾರಲ್ಲ ಅಂತ ಹೇಳಿ ಪೋಷಕರಿಗೂ ಹಾಗೂ ಅಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳಿಗೂ ಸಿಬ್ಬಂದಿ ವರ್ಗದವರಿಗೂ ನಾವು ಹೆಮ್ಮೆಯಿಂದ ಅವರ ಅಭಿನಂದಿಸಬೇಕು. ಹೀಗೆ ಆ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಸೇರಿಸುವಂತಹ ಈ ಒಂದು ಕಾಲಘಟ್ಟದಲ್ಲಿ ಪ್ರಾಣಿಗಿಂತಲೂ ಮಿಗಿಲಾಗಿ ನಾವು ತಂದೆ ತಾಯಿಯರನ್ನು ವೃದ್ಧಾಶ್ರಮಕ್ಕೆ ಸೇರಿಸುವಂತಹ ಒಂದು ಕಾಲಘಟ್ಟದಾಗಿದೆ. ನಾವೊಂದು ನೆಂಟರು ಕಟ್ಟುವಾಗ, ಅಲ್ಲಿ ಯಾವ್ದಾದ್ರು ಟೂರಿಸ್ಟ್ ಹೋಗುವಾಗ ವೃದ್ಧಾಶ್ರಮಕ್ಕೆ ತಂದೆ ತಾಯಿಯರನ್ನು ಸೇರಿಸಿ ನಾವು ನಮ್ಮ ನಾಯಿಗಳನ್ನ, ನಮ್ಮ ಪ್ರಾಣಿಗಳನ್ನ ನಾವು ಪ್ರೀತಿಯಿಂದ ಹೆಮ್ಮೆಯಿಂದ ಅದೊಂದು ಟೂರಿಸ್ಟ್ ಕೇಂದ್ರಕ್ಕೆ ನಾವು ಕೊಂಡು ಹೋಗ್ತಿದ್ದೇವೆ. ನಮ್ಮ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿ ಕೊರಗುತ್ತಿದ್ದಾರೆ. ಇಂತಹ ಒಂದು ಮೌಲ್ಯಾಧಾರಿತ ಶಿಕ್ಷಣ ನಮ್ಮ ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಸಂಸ್ಕರಿತ ಭರಿತವಾದಂತಹ ಆ ಒಂದು ವಿದ್ಯಾರ್ಥಿಗಳಿಗೆ ಚಿಕ್ಕ ಒಂದು ಪ್ರಾಯದಿಂದಲೇ ಅವರಿಗೆ ತಂದೆ ತಾಯಂದಿರು ಯಾರು, ಗುರು ಹಿರಿಯರು ಯಾರು, ಕುಟುಂಬಸ್ಥರು ಯಾರು, ಹೀಗೆ ಹಲವಾರು ಕಾರ್ಯಗಳನ್ನ ಅವರಿಗೆ ಎಲ್ಲಾ ರೀತಿಯಲ್ಲಿಯೂ ಕಲಿಯುವಂತಹ ಒಂದು ಸಂಸ್ಥೆ ಇದ್ದರೆ ಅದು ಅನುಗ್ರಹ ಸಂಸ್ಥೆಯಾಗಿದೆ. ಅದಕ್ಕೆ ನಾವೆಲ್ಲರೂ ತಾಲೂಕಿನಾದ್ಯಂತ, ಈ ರಾಷ್ಟ್ರಾದ್ಯಂತ ಇದು ಪರಸ್ ಪರಿ- ಪ- ಪಸರಿಸಲಿ ಎಂದು ಹೇಳಿ ಬಹಳ ಸಂತೋಷದಿಂದ ನಾನೊಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಮಗೆ ಬಹಳ ಸಂತುಷ್ಟವಾಗಿದೆ, ಹೆಮ್ಮೆಯಾಗಿದೆ. ಇದು ದೇವನು ಅನುಗ್ರಹವನ್ನು ಅನುಗ್ರಹಿಸಲಿ ಎಂದು ಹಾರೈಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸುತ್ತೇನೆ. ಜೈ ಹಿಂದ್. ಮೊಹಮ್ಮದ್ ಬಶೀರ್ ದಾರಿಮಿ, ಗಂಟಲಗಟ್ಟೆ ಬದ್ರಿಯಾ ಜುಮ್ಮಾ ಮಸೀದಿ ಖತೀಬರು.
ಅನುಗ್ರಹ ಟ್ರೈನಿಂಗ್ ಸೆಂಟರ್ ಆಕ್ಚುಲಿ ಇದು ನಾವು ಪ್ರತಿಯೊಬ್ಬರು ಕೂಡ ಬಹಳ ಹೆಮ್ಮೆಯಿಂದ ಹೇಳುವಂತ, ಸೊ ಅಂತ ಸಂಸ್ಥೆ ಜೊತೆ ನಿಮ್ದು ಒಂದು ಕೊಲಾಬ್ರೇಟ್ ಆಗಿದೆ ಮೈಪ್ಸ್ ಕೂಡ. ಸೊ ಇದರ ಬಗ್ಗೆ ಒಟ್ಟಾರೆ ಹೇಳುದಾದ್ರೆ?
ಅನುಗ್ರಹ ಕಾಲೇಜ್ ಇಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಉತ್ತಮ ಸಾಧನೆಯನ್ನು ಸೃಷ್ಟಿಸಿದೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಈ ಒಂದು ಪ್ರ- ಆ, ಈಗದ್ದೊಂದು ಸಿಚುವೇಶನ್ ನೋಡ್ಲಿಕ್ಕೆ ಹೋದ್ರೆ ವಿದ್ಯಾರ್ಥಿಗಳಿಗೆ ಬೇಕಾಗಿರೋದು ಸ್ಕಿಲ್ ಬೇಸ್ಡ್ ಎಜುಕೇಶನ್. ಅಂದ್ರೆ ಅವನು ಯಾವ ಸ್ಕಿಲ್ ಅಲ್ಲಿ ಅವನಿಗೆ ಪರಿಣತಿ ಇದೆ ಅಥವಾ ಅವನು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾನೆ, ಅದರಲ್ಲಿ ಅವನಿಗೆ ಉದ್ಯೋಗ ಅಥವಾ ಅವನ ಮುಂದಿನ ಭವಿಷ್ಯ ನಿಂತಿದೆ ಅಂತ ಹೇಳ್ಬೋದು. ಈಗ ಕಂಪನಿಗಳು ಆ, ಅವರಿಗೆ ಡಿಗ್ರೀಸ್ ಬೇಕಾಗಿಲ್ಲ, ಡಿಗ್ರೀಸಿಗೆ ಅವರು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಅವನಿಗೆ ಕ್ಯಾಂಡಿಡೇಟ್ ಇರುವಂತ ಒಂದು ಕೆಪಾಸಿಟಿ, ಅವನಿಗೆ ಯಾವ ಟ್ಯಾಲೆಂಟ್ ಇದೆ ಅದಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಿದೆ. ಅಂತಹ ಒಂದು ಉತ್ತಮ ಒಂದು ಉದ್ದೇಶದಿಂದ, ಅದರ ಜೊತೆಗೆ ಕಾಲೇಜು ಸ್ಕೂಲ್ಗಳಲ್ಲಿ ಕಾಲೇಜುಗಳಲ್ಲಿ ಫೇಲ್ ಆಗಿ ಅವರ ಭವಿಷ್ಯ ಮುಂದೆ ಏನು ಅಥವಾ ನಾವು ಏನ್ ಮಾಡಬಹುದು ಅಂತ ಒಂದು ಬೇಸರದಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆ ಮಾಡ್ತಾ ಇರುವಂತ ಒಂದು ದೊಡ್ಡ ಪುಣ್ಯ ಕೆಲಸ ಅಂತ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ವಿದ್ಯಾರ್ಥಿಗಳು ಬೆಳೆದು ಬರ್ತಾರೆ. ಅವರು ಒಂದು ಕಂಪನಿಯಲ್ಲಿ ಅವರ ಭವಿಷ್ಯವನ್ನು ಕಟ್ಟಿದ ತಕ್ಷಣ ಆ ಒಂದು ಆ ಒಂದು ಅವರ ಒಂದು ಅವರ ಅನುಗ್ರಹ ಅಥವಾ ಅವರ ಮೈಂಡ್ ಅಲ್ಲಿ ಇರುವಂತಹ ಒಂದು ಒಳ್ಳೆ ಒಂದು ಉದ್ದೇಶದ ಆ ಒಂದು ಸಕ್ಸಸ್ ಇದೇ ಈ ಒಂದು ಸಂಸ್ಥೆಗೂ ತಲುಪಿ ಈ ಸಂಸ್ಥೆ ಮುಂದಕ್ಕೆ ಬೆಳೆಯಲಿದೆ ಅಂತ ನಾನು ತುಂಬಾ ಖುಷಿಯಲ್ಲಿ, ತುಂಬಾ ಸಂತೋಷದಲ್ಲಿ ಹೇಳ್ತಾ, ಈ ಒಂದು ಸಂಸ್ಥೆಯನ್ನು ಆರಂಭಿಸಿದಂತಹ ಮಿಸ್ಟರ್ ತಲ್ಹತ್ ಅವರು ಮತ್ತು ಅವರ ಸಹ ಉದ್ಯೋಗಿಗಳಾದಂತಹ ಇಬ್ಬರು ಡೈರೆಕ್ಟರ್ಗಳನ್ನು ತುಂಬಾ ಸಂತೋಷದಿಂದ ಅಭಿನಂದಿಸುತ್ತಾ, ಈ ಸಂಸ್ಥೆಯ ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ಇಡೀ ಭಾರತದಲ್ಲೇ ಹೆಸರು ಗಳಿಸುವಂತ ಒಂದು ಸಂಸ್ಥೆಯಾಗಿ ಬೆಳೆಯಬೇಕು ಅಂತ ನಾನು ನನ್ನ ನಮ್ಮ Mangalore Institute of Fire and Safety Engineering ಮತ್ತು ಮಿನರ್ವಾ ಕಾಲೇಜ್ ವತಿಯಿಂದ ನಾನು ಅವರನ್ನು ಅಭಿನಂದಿಸಿದ್ದೇನೆ. ಧನ್ಯವಾದ.
ಸರ್, ಈ ಅನುಗ್ರಹ ಸಂಸ್ಥೆ ಆಕ್ಚುಲಿ ಗ್ರಾಮೀಣ ಭಾಗದಲ್ಲಿ ಈಗ ಹೇಳುದಾದ್ರೆ ಅನೇಕ ವಿದ್ಯಾಸಂಸ್ಥೆ ಇದೆ. ಎಷ್ಟು ಕೂಡ ಈ ಪಾಸ್ ಆದವರಿಗೆ ರ್ಯಾಂಕ್, ಡಿಸ್ಟಿಂಕ್ಷನ್ ಅಂತ ಮಾತ್ರ ಸ್ವೀಕಾರ ಮಾಡ್ತಾರೆ. ಫೇಲ್ ಆದವರು ಪೇರೆಂಟ್ಸ್ ಕೂಡ ಹಾಗೆ ಹೇಳ್ದೆ ತುಂಬಾ ಟೆನ್ಷನ್ ಇರುತ್ತೆ, ಅಯ್ಯೋ ನನ್ನ ಮಕ್ಕಳ ಮುಂದೆ ಏನ್ ಮಾಡೋದಪ್ಪ, ಅವರ ಎಜುಕೇಶನ್ ಹೇಗೆ, ಸ್ಕಿಲ್ ಹೇಗೆ ಬಿಲ್ಡ್ ಅಪ್ ಮಾಡೋದು. ಸೊ ಅಂಥವ್ರಿಗೆ ನೀವು ಒಂದು ಗಿಫ್ಟ್ ಆಗಿ ಈ ಒಂದು ಅನುಗ್ರಹ ಸಂಸ್ಥೆಯನ್ನ ಕೊಡ್ತಾ ಇದೆ.
Correct.
ಸೊ ಇದರ ಮೇನ್ ಸ್ಪೆಷಾಲಿಟಿ ಏನು?
ಆಕ್ಚುಲಿ ಮೈನ್ ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಇರುವುದೇ ನಮ್ದು main focus only for the developing the skill education. ಅಂದ್ರೆ ತಾಂತ್ರಿಕ ವೃತ್ತಿಪರ ಶಿಕ್ಷಣವನ್ನು ನೀಡಿ ವಿದ್ಯಾರ್ಥಿಯನ್ನು ದೇಶದ ಪ್ರಗತಿಯಲ್ಲಿ ಯುವ ಶಕ್ತಿಯನ್ನು ಅವರನ್ನು ಇಂಪ್ರೂವ್ ಮಾಡುವುದೇ ನೈ ನಮ್ಮ ಮೈನ್ ಫೋಕಸ್. ಅಂದ್ರೆ ವೃತ್ತಿಪರ ಶಿಕ್ಷಣದಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಅವರು ಜೀವನ ಕೌಶಲ್ಯ, ಆತ್ಮವಿಶ್ವಾಸವನ್ನು ಅವರು ಇಂಪ್ರೂವ್ ಮಾಡ್ಕೋತಾರೆ. ಸೊ ಅದರಿಂದ ಅವ್ರ ಲೈಫ್ ಲೀಡ್ ಮಾಡ್ಲಿಕ್ಕೆ ಅವ್ರಿಗೆ ಒಂದು ಅವ್ರದ್ದೇ ಆದಂತಹ ಧೈರ್ಯವನ್ನು ತುಂಬಿಸುವ, ಅದರ ವಿಶೇಷವಾದಂತಹ ಟ್ರೈನಿಂಗ್ ಅನ್ನು ಕೊಡುವಂತಹ ಒಂದು ಪ್ರಯತ್ನ ನಮ್ಮಲ್ಲಿ ಆಗಿದೆ. ಇದು ಕಳೆದ ಒಂದು ಹದಿನಾಲ್ಕು ವರ್ಷದಿಂದ ನಾವು ಯಶಸ್ಸನ್ನು ಕಂಡಿದ್ದೇವೆ. ಸುಮಾರು ಅದೆಷ್ಟೋ ವಿದ್ಯಾರ್ಥಿಗಳು ಇವತ್ತು ದೇಶ ಮತ್ತು ವಿದೇಶಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಪಡೆದು, ತಾಂತ್ರಿಕ ವಿ- ಶಿಕ್ಷಣವನ್ನು ಪಡೆದು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಎಲ್ಲಿವರೆಗೆ ಅಂದ್ರೆ ಇವತ್ತು ಉದ್ಯಮಿಯಾಗಿ ಅದೆಷ್ಟೋ ವಿದ್ಯೆ ಎಂಪ್ಲಾಯೀಸ್ ಅನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ಅದೇ ನಮ್ದು ಮೈನ್ ಸಂತೋಷ. ಯಾಕೆಂತ ಹೇಳಿದ್ರೆ ಇವತ್ತು ಫೈಲ್ಡ್ ಸ್ಟೂಡೆಂಟಿಗೆ ವಿದ್ಯಾಸಂಸ್ಥೆಗಳು ಬಾಗಿಲು ತೆರೆದು ನಿಂತಿಲ್ಲ. ಅದು ಆ, ಒಳ್ಳೆ ಮಾರ್ಕ್ಸ್ ಇರೋರಿಗೆ ಮತ್ತೆ ಒಳ್ಳೆ ಆ, ಒಂದು ಶ್ರೀಮಂತರಿಗೆ ಬಹಳಷ್ಟು ವಿದ್ಯಾಸಂಸ್ಥೆಗಳಿದೆ. ಫೈಲ್ಡ್ ಸ್ಟೂಡೆಂಟ್ ಎಲ್ಲಿದ್ದಾರೋ ಅವರ ಅವರ ಇಡೀ ಕುಟುಂಬದಲ್ಲಿ ನಾವು ನಮ್ಮ ಒಂದು ಸರ್ವೆಯಲ್ಲಿ ಕಂಡು ಬಂದಂತೆ ಕಂಪ್ಲೀಟ್ ಅವರು ಒಂದು ಟೆನ್ಷನ್ ಅಲ್ಲಿ ಇರುವಂತದ್ದು, ವಿದ್ಯಾರ್ಥಿಗಳು ಅವರಿಗೆ ದಾರಿಯೇ ಕಾಣದಂತಹ ಅಂತ ಪರಿಸ್ಥಿತಿ. ಸೊ ಈ ಸರ್ವೆಯಲ್ಲಿ ನಾವು ಗ್ರಾಮ ಗ್ರಾಮದಿಂದ ಹೆಕ್ಕಿ ಮ- ಹುಡುಗಿರಿಗೆ ಬೇರೆ, ಹುಡುಗರಿಗೆ ಬೇರೆ ಈ ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣವನ್ನು ನೀಡಿ ಅವರ ಜೀವನದಲ್ಲಿ ಬೆಳಕನ್ನು ಚೆಲ್ಲುವಂತಹ ಒಂದು ದೊಡ್ಡ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಇದು ತಾಲೂಕಿನಾದ್ಯಂತ ಬಹಳಷ್ಟು ಎಲ್ಲರೂ ಕೂಡ ಜಾತಿ, ಭೇದ, ಧರ್ಮ, ಪಕ್ಷ ಬಿಟ್ಟು ನಮ್ಗೆ ಸಹಕರಿಸ್ತಾ ಇರುವುದು ನಮ್ಗೆ ತುಂಬಾ ಸಂತೋಷದ ವಿಷಯ.
ಸರ್, ಫಸ್ಟ್ ನೀವು ಸ್ಟಾರ್ಟ್ ಮಾಡಿದಂತಹ ಆ ಟೈಮ್ ಅಲ್ಲಿ ಯಾವ ವರ್ಷ ಸ್ಟಾರ್ಟ್ ಮಾಡಿದ್ರಿ? ಆಗ ಎಷ್ಟು ಮಕ್ಕಳಿದ್ರು? ಇವಾಗ ಎಷ್ಟು ಡೆವಲಪ್ ಆಗಿ ಎಷ್ಟು ಮಕ್ಕಳಿದ್ದಾರೆ?
ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹನ್ನೆರಡು ವಿದ್ಯಾರ್ಥಿಗಳನ್ನು ಸ್ಟಾರ್ಟ್ ಮಾಡಿದಂತಹ ಒಂದು ಸಂಸ್ಥೆ ಇದು ಅನುಗ್ರಹ ಟ್ರೈನಿಂಗ್ ಕಾಲೇಜ್. ಈಗ ಇದು ದೇವರ ದಯ, ಸಾರ್ವಜನಿಕರ ಸಹ ಸಹಕಾರ, ಎಲ್ಲರ ಒಂದು ಆಶೀರ್ವಾದದಿಂದ ಇದು ಈಗ ಬೆಳೆದು ನಿಂತಿದೆ. ಸೊ ಈಗ ಇದು ನಮ್ಮ ಇನ್ನೊಂದು ಬ್ರಾಂಚ್ ಮಂಗಳೂರಿನ ಮುಡಿಪು ಭಾಗದಲ್ಲಿದೆ. ಆ ಪ್ರದೇಶದ ವಿ- ಆ, ಆ ಜನ ವಿದ್ಯಾರ್ಥಿಗಳಿಗೆ ನಾವು ಸ್ಕಿಲ್ ಎಜುಕೇಶನ್ ಅನ್ನು ಕೊಡ್ತಾ ಇದ್ದೇವೆ. ಈಗ ನಿಮ್ಗೆ ಗೊತ್ತಿರ್ಬೋದು, ಸರ್ಕಾರವೇ ಈಗ ಸ್ಕಿಲ್ ಇಂಡಿಯಾ ಮಾದರಿಯಲ್ಲಿ ಯೋಜನೆಗಳನ್ನು ಹೊರಬಿಡ್ತಾ ಇದೆ. ಅಂದ್ರೆ ಎಲ್ಲಿವರೆಗೂ ಈಗ ಇದರ ಮೇಲೆ ಒಂದು ಪ್ರಭಾವ ಬೀರ್ತಾ ಇದೆ ಅಂದ್ರೆ ಪದವೀಧರರಿಗೆ ಉದ್ಯೋಗವನ್ನು ಆ, ಗಿಟ್ಟಿಸ್ಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ ಪದವೀಧರಿಗೆ. ಸೊ ಯಾವುದೇ ಪದವಿಲಿ ಎಸ್ ಎಲ್ ಸಿ ಪಾಸ್ ಆಗಿರ್ಲಿ, ಫೈಲ್ ಇರ್ಲಿ, ಪಿ ಯು ಸಿ ಪಾಸ್ ಇರ್ಲಿ, ಫೈಲ್ ಇರ್ಲಿ, ಅಥವಾ ಪದವಿ ಆಗಿರ್ಲಿ, ನಮ್ಮಲ್ಲಿ ಕನಿಷ್ಠ ಒಂದು ವರ್ಷ ಒಂದು ಸ್ಕಿಲ್ ಎಜುಕೇಶನ್ ಯಾವುದೇ ಆಗಲಿ, ನಮ್ಮಲ್ಲಿ A C and refrigerator mechanic, fire and safety, aeronautical, marine safety engineering course, ಮತ್ತೆ ಹುಡುಗಿರಿಗೆ ಫ್ಯಾಷನ್ ಡಿಸೈನಿಂಗ್, ಟೀಚರ್ಸ್ ಟ್ರೈನಿಂಗ್, ಇಂತಹ ಹಲವಾರು ಕೋರ್ಸಸ್ ಇದೆ. ಇದೆಲ್ಲ ಸ್ಕಿಲ್ ಎಜುಕೇಶನ್ ಬೇಸ್ ಅಲ್ಲಿ ಕಲಿಯುವಂಥದ್ದು. ಕನಿಷ್ಠ ಒಂದು ವರ್ಷ ಕ ಆದ್ಮೇಲೆ ಅವ್ರನ್ನ ಇನ್ನ ಒಂದು ಆರು ತಿಂಗಳು ನಾವು ಅವ್ರನ್ನ ಇಂಟರ್ನ್ಶಿಪ್ ಗೆ ಕಲಿಸ್ತೇವೆ. ನಾವು ಇಂಟರ್ನ್ಶಿಪ್ ಟ್ರೈನಿಂಗ್ ಅಂದ್ರೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಇಂಡಸ್ಟ್ರಿಯಲ್ಲಿ ಆನ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಇದು. ಇಲ್ಲಿ ಅಲ್ಲದೆ ನಮ್ಮ ಇಲ್ಲಿ ಕ್ಲಾಸಸ್ ಅಲ್ಲದೇನೆ ಎಕ್ಸ್ಟ್ರಾ ಟ್ರೈನಿಂಗ್. ಸೊ ಇದ್ರ ನಂತರ ಕಂಪನೀಸ್ ನಾವು ಡೈರೆಕ್ಟ್ ಎಂಪ್ಲಾಯಿ ಆಗಿ ಅವ್ರನ್ನ ಕನ್ವರ್ಟ್ ಮಾಡ್ಕೋತಾರೆ. ನಾವು ಫ್ಯಾಷನ್ ಡಿಸೈನಿಂಗ್ ನವರಿಗೆ ಬೇರೆ ಬೇರೆ ಕಂಪನಿ ಜೊತೆ ಟೈಅಪ್ ಆಗಿದೆ. ಎ ಸಿ ಅಂಡ್ ರೆಫ್ರಿಜರೇಟರ್ ಕಲ್ತವರಿಗೆ ಅದರದ್ದೇ ಆದಂತ ಕಂಪನಿಯಲ್ಲಿ ಟೈಅಪ್ ಆಗಿದೆ. ಫೈರ್ ಅಂಡ್ ಸೇಫ್ಟಿ ಇಂಜಿನಿಯರಿಂಗ್ ಮಾಡಿದವರಿಗೆ ಅದರದ್ದು ರಿಲೇಟೆಡ್ ಕಂಪನಿಯಲ್ಲಿ ನಮ್ದು ಟೈಅಪ್ ಆಗಿದೆ. ಸೊ ನಮ್ಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡೋದು ಕ- ಅವ್ರನ್ನ ಏನು ನಮ್ಗೆ ಸಮಸ್ಯೆ ಆಗ್ತಾ ಇಲ್ಲ. ಈಗ ಇಲ್ಲಿ ತಾಲೂಕಿನಾದ್ಯಂತ ನಾವು ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, S L C, P U C ಅಥವಾ ಡಿಸ್ಕಂಟಿನ್ಯೂ ಅಥವಾ ಮಧ್ಯಮ ವರ್ಗದ ಪೇರೆಂಟ್ಸ್ ಯಾರಾದ್ರೂ ಇದ್ರೆ ಇಂತಹ ಆ, ಒಂದು ಸ- ಇಂತಹ ಒಂದು ಕೋರ್ಸ್ಗೆ ಜಾಯಿನ್ ಮಾಡಿ, ಇಡೀ ಅವರ ಕುಟುಂಬವೇ ಬೆಳಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಇದು ಟೈಮಿಂಗ್ ಸರ್, ಮತ್ತೆ ಅದಕ್ಕೆ ಎಷ್ಟು ಡ್ಯೂರೇಷನ್, ಎಷ್ಟು ತಿಂಗಳು, ಎಷ್ಟು ವರ್ಷ, ಹೇಗೆ ಅಂತ?
ಇದು minimum one year diploma course. ಇದು ಎನ್ ಎಸ್ ಡಿ ಸಿ ಇಂದ ಸರ್ಟಿಫಿಕೇಟ್ ಸಿಗ್ತದೆ, National Skill Development Corporation of India. ಈಗ ನಮ್ಮ ಇನ್ನೊಂದು ಹೊಸ ಪ್ರಯತ್ನ ಏನಂತ ಹೇಳಿದ್ರೆ, ಪ್ರತಿಷ್ಠಿತ ವಿದ್ಯಾಸಂಸ್ಥೆ, ದೇಶ ವಿದೇಶಗಳಲ್ಲಿ ಹೆಸರನ್ನು ಪಡೆದಂತ ಸಂಸ್ಥೆ M I F S C, Mangalore Institute of Fire and Safety Engineering, ಇದರ ಸಂಸ್ಥೆಯೊಂದಿಗೆ ನಮ್ಮ ಸಂಸ್ಥೆ ಸಹಯೋಗದೊಂದಿಗೆ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಬಹಳ ಒಂದು ಕೈಗೆಟುಕುವಾದ ಒಂದು ಫೀಸ್ ಅಂತ ಹೇಳ್ಬೋದು. ಸೊ ಟೋಟಲಿ ಹೇಳ್ಬೇಕಂದ್ರೆ ಇದು ಫೀಸ್ not A important. ಏನಂತ ಹೇಳಿದ್ರೆ, ಈಗ ಎಜುಕೇಶನ್ is important. ಮಕ್ಕಳನ್ನ ಈಗ ಶೈಕ್ಷಣಿಕ ಕ್ರಮವನ್ನು ಅವ್ರನ್ನ ಬೆಳೆಸ್ಬೇಕು. ಅವ್ರನ್ನ S L C, P U C ತಕ್ಷಣ ಡಿಗ್ರಿ ಮಾಡ್ಕೊಂಡು ಮನೆಯಲ್ಲಿ ಸುಮ್ಮನೆ ಇರುವುದಲ್ಲ, ಅಥವಾ ಯಾವುದೋ ಒಂದು ಆ, ಒಂದು ಅಸಂಘಟಿತ ವರ್ಗದ ವಲಯದಲ್ಲಿ ಅವ್ರನ್ನ ಕೆಲಸ ಮಾಡುವುದಕ್ಕಿಂತ ಇದೊಂದು ಸಂಘಟಿತ ಕಂಪನಿಗಳಲ್ಲಿ, ಎಂ ಎನ್ ಸಿ ಕಂಪನಿಗಳಲ್ಲಿ ಅವನು ಉದ್ಯೋಗ ಗಳಿಸುವಂತಹ ಒಂದು ದೊಡ್ಡ ಪ್ರಯತ್ನ ನಮ್ಮ ಸಂಸ್ಥೆ ಮಾಡ್ತಾ ಇರೋದು. ಸೊ ಇದಕ್ಕೆಲ್ಲರ ಸಹಕಾರ ಬೇಕಾಗ್ತದೆ. ಇದರ ಸದುಪಯೋಗ ತಾಲೂಕಿನಾದ್ಯಂತ ಎಲ್ಲರೂ ಇದನ್ನ ಪಡಿಬೇಕು ಅಂತ ನಾನು ಬೇಡ್ಕೋತಾ ಇದ್ದೇನೆ.
ಸರ್, ಈಗ ಈ ಅನುಗ್ರಹ ಟ್ರೈನಿಂಗ್ ಸೆಂಟರ್ ತುಂಬಾ ಇನ್ಫಾರ್ಮೇಶನ್ ಕೊಟ್ಟರು. ಇದು ಯಾವಾಗಿಂದ ಅಡ್ಮಿಷನ್ಸ್ ಓಪನ್ ಆಗುತ್ತೆ? ಆಮೇಲೆ ಇಲ್ಲಿ ಫಸ್ಟ್ ಆರಂಭದ ಏನ್ ಡ್ರೀಮ್ ಇತ್ತು, ಅದು ಸಕ್ಸಸ್ ಆಗಿದೆ?
Yeah, first of all thank you so much. ನಿಮ್ಮ ಈ ಅರ್ಥಗರ್ಭಿತ ಅಂತ ಹೇಳ್ತೀನಿ ಇನ್ಫಾರ್ಮೇಟಿವ್ ಕ್ವಶನ್ಸ್ಗೆ. ಎಲ್ರಿಗೂ ಸಮಾಜಕ್ಕೂ ಕೂಡ ಆ, ಗೊತ್ತಾಗಬೇಕಾದಂತಹ ವಿಷಯ ಏನಂತ ಹೇಳಿದ್ರೆ, ಅನುಗ್ರಹ ಎಜುಕೇಶನ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಇದು ಎರಡ್ ಸಾವಿರದ ಹದಿಮೂರರಲ್ಲಿ ತಲ್ಹತ್ ಎಂ ಜಿ ಸವಣಾಲ್ ಇವರ ಸಾರಥ್ಯದಲ್ಲಿ ಪ್ರಾರಂಭಗೊಂಡಂತಹ ಸಂಸ್ಥೆ. ಮೊಟ್ಟ ಮೊದಲನೆಯದಾಗಿ ಹನ್ ಹದಿಮೂರು ವಿದ್ಯಾರ್ಥಿಗಳನ್ನು ಒಳಗೊಂಡು ಬೆಳ್ತಂಗಡಿಯಲ್ಲಿ ಸ್ಥಾ ಸ್ಥಾಪನೆಗೊಂಡ ಸಂಸ್ಥೆ ಸರಿಸುಮಾರು ಸಾವಿರಕ್ಕೂ ಹೆಚ್ಚು ಪಟ್ಟು ವಿದ್ಯಾರ್ಥಿಗಳು ಪಾಸ್ಔಟ್ ಆಗಿ ಉತ್ತಮವಾದಂತಹ ಕಂಪನೀಸ್, ಅಂದ್ರೆ ಆ, ಯಾವುದೇ ಡೊಮೆಸ್ಟಿಕ್ ಕಂಪನೀಸ್ಗಳಲ್ಲ, ಎಂ ಎನ್ ಸಿ ಮಲ್ಟಿನ್ಯಾಷನಲ್ ಕಂಪನೀಸ್ಗಳಲ್ಲಿ ಇಂದು ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಉದ್ಯೋಗಸ್ಥರಾಗಿದ್ದಾರೆ. ಅದರ ಜೊತೆಗೆ ಹಲವಾರು ವಿದ್ಯಾರ್ಥಿ, ಕೇವಲ ಅಂತ ನಾನು ಹೇಳಲ್ಲ ಯಾವತ್ತು, ಹಲವಾರು ವಿದ್ಯಾರ್ಥಿಗಳು ಅಬ್ರಾಡ್ ಕಂಟ್ರೀಸ್ ಅಲ್ಲಿ ತಮ್ಮದೇ ಸ್ವಂತ ಕಂಪನೀಸ್ ಅನ್ನ ಕಟ್ಟಿಕೊಂಡು ಹಲವಾರು ಎಪ್ಪತ್ತು ಎಂಬತ್ತು ಆ ಉದ್ಯೋಗಸ್ಥ ಉದ್ಯೋಗಿಗಳಿಗೆ ಉದ್ಯೋಗ ಉದ್ಯೋಗವನ್ನು ನೀಡುವಂತಹ ಕೆಲಸವನ್ನು ನಮ್ಮ ಸಂಸ್ಥೆಯಿಂದ ಹೋಗಿರುವಂತಹ ಎ ಸಿ ಡಿಪಾರ್ಟ್ಮೆಂಟ್ ನ ಮಕ್ಕಳು ಮಾಡಿದ್ದಾರೆ. ಅದರ ಜೊತೆಗೆ ಫ- ನಮ್ಮ ಎ ಡಿ ಎಫ್ ಟಿ ಅಂತಂದೇ ಇದೆ, Advance Diploma in Fashion Technology. ಇದರಲ್ಲಿ ಕೂಡ ಹಲವಾರು ಕಂಪನೀಸ್ಗಳಲ್ಲಿ ನಮ್ಮಲ್ಲಿ ಪಾಸ್ ಔಟ್ ಆದಂತಹ ವಿದ್ಯಾರ್ಥಿಗಳು ಒಳ್ಳೊಳ್ಳೆ, ಅಂದ್ರೆ around sixty thousand, eighty thousand ಈ ತರ ಸ್ಯಾಲ್ರಿಗೆ ರೀಚ್ ಆಗಿರುವಂತಹ ಆ, ವಿದ್ಯಾರ್ಥಿಗಳು ಇದ್ದಾರೆ. ಕೆಲವರು ಸ್ವ ಉದ್ಯೋಗಸ್ಥರಾಗಿದ್ದಾರೆ. ಆಲ್ಮೋಸ್ಟ್ ನಾವು ಉತ್ತೇಜನ ಗ್ರಾಮೀಣ ಭಾಗದಲ್ಲಿ ನೀವು ಅಬ್ಸರ್ವ್ ಮಾಡಬಹುದು, ಈ ಸಿಟಿಗೂ ಗ್ರಾಮೀಣ ಭಾಗಕ್ಕಿರುವ ವ್ಯತ್ಯಾಸ ಏನಂತ, ಸಿಟಿಯವರು ಯಾವತ್ತು ಜಾಬ್ ಡಿಪೆಂಡೆಂಟ್ ಆಗಿರ್ತಾರೆ. ಬಟ್ ನಮ್ಮ ಗ್ರಾಮೀಣ ಭಾಗದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲರೂ ಆ ಸ್ವ ಉದ್ಯೋಗವನ್ನು ಸೃಷ್ಟಿಸುವ ಅಂತ ಅನ್ನುವಂತಹ ಉದ್ದೇಶ. ಅದರ ಜೊತೆಗೆ ನಾವು ಅನುಗ್ರಹ ಸಂಸ್ಥೆ ಸ್ವ ಉದ್ಯೋಗಕ್ಕೆ ಉತ್ತೇಜನದ ಜೊತೆಗೂ ಕೂಡ ಒಳ್ಳೆ ಕ್ವಾಲಿಟಿ ಆದಂತಹ, ನಮಗೆ ಬರೀ ಕ್ವಾಂಟಿಟಿ ಮಾತ್ರ ಅಲ್ಲ, ಕ್ವಾಂಟಿಟಿ ಕೊಡ್ಬೋದು, ಕ್ವಾಲಿಟಿಯ ಜೊತೆಗೆ ಕ್ವಾಂಟಿಟಿ ಎರಡನ್ನೂ ಆಡ್ ಮಾಡಿ ಕೊಟ್ರೆ they will be success ಅಂತ ನಾನು ತಿಳ್ಕೊತಾ ಇದ್ದೇನೆ. ಈ ಪ್ರಾರಂಭಿಕ ವರ್ಷದಲ್ಲಿ ತದನಂತರ ನಾವು ಬೆಳ್ತಂಗಡಿಯಲ್ಲಿ ಪ್ರಾರಂಭಗೊಂಡಂಥದ್ದು ಮಂಗಳೂರಿಗೆ ಶಿಫ್ಟ್ ಮಾಡ್ತೀವಿ ರಿಕ್ವೈರ್ಮೆಂಟ್ಗೆ, ರಿಕ್ವೈರ್ಮೆಂಟ್ ಬೇಸಲ್ಲಿ. ಮಂಗಳೂರಲ್ಲಿ ಕ್ಯಾಂಪಸ್ ಅಲ್ಲಿ ಸುಮಾರು ಹಂಡ್ರೆಡ್ ಪ್ಲಸ್ ವಿದ್ಯಾರ್ಥಿಗಳು ಪಾಸ್ ಔಟ್ I mean ಇಂಟರ್ನ್ಶಿಪ್ಗೆ ಹೋದ್ರು ಪ್ರಥಮ ವರ್ಷದಲ್ಲೇ. ಇವಾಗ ಸೆಕೆಂಡ್ ಇಯರ್ಗೆ ಅವ್ರು ಬಂದಿದ್ದಾರೆ. ಮತ್ತೆ ಬೇಡಿಕೆ ಬೆಳ್ತಂಗಡಿ ತಾಲೂಕಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ತಾಲೂಕಲ್ಲೂ ಕೂಡ ಇದನ್ನ ಈ ನಮ್ಮ ವಿದ್ಯಾರ್ಥಿಗಳಿಗೆ ಇದನ್ನ ಪ್ರೊವೈಡ್ ಮಾಡಬೇಕು, ಇಂಥ ವಿದ್ಯಾ ಕೇಂದ್ರಗಳು ಬೇಕು ಅನ್ನುವಂಥ ಉದ್ದೇಶದಿಂದ ಬೆಳ್ತಂಗಡಿಗೂ ಬಂದ್ವಿ. Around two fifty plus present year ಅಲ್ಲಿ ವಿದ್ಯಾರ್ಥಿಗಳು ಬೆಳ್ತಂಗಡಿ ಮತ್ತು ಮುಡಿಪಲ್ಲಿ ಕಲಿತಾ ಇದ್ದಾರೆ. ಎಲ್ಲರಿಗೂ ಮುಡಿಪಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಇದು ಇಂಟರ್ನ್ಶಿಪ್ ಕೊಡುವಲ್ಲಿ ಸಕ್ಸೀಡ್ ಆಗಿದ್ವಿ ವಿತ್ ಸ್ಟೈಪೆಂಡ್. ಎಕ್ಸ್ಪೆಕ್ಟ್ ಮಾಡದಿರುವಂತಹ ಒಬ್ಬ ಒಬ್ಬರ ಮಂತ್ಲಿ ಸ್ಯಾಲ್ರಿ ಆಗಿರುತ್ತೆ ಮಕ್ಕಳಿಗೆ ಸಿಗುವಂತ ಸ್ಟೈಫೆಂಡ್ when ಅವರು ಪರ್ಸ್ಯೂ ಮಾಡುವಂತ ಟೈಮಲ್ಲಿ ಟ್ರೈನಿಂಗ್ ಅಲ್ಲಿ. ಅದರ ಜೊತೆಗೆ ಇನ್ನೊಂದು ಈ ಉದ್ದೇಶವನ್ನು ಇಟ್ಕೊಂಡಿದ್ವಿ ನಾವು ಪ್ರಾರಂಭಿಸುವಾಗ ಬೆಳ್ತಂಗಡಿಯಲ್ಲಿ ಈ ವರ್ಷ. ನಮ್ಮ ಮಕ್ಕಳು ಈ ಫೈರ್ ಅಂಡ್ ಸೇಫ್ಟಿ ಕ್ಷೇತ್ರ ಇರಲಿ, ಫೈರ್ ಅಂಡ್ ಸೇಫ್ಟಿ ಅನ್ನುವಂಥದ್ದು ಇವಾಗ as per government norms, industrial norms ಪ್ರಕಾರ ಪ್ರತಿಯೊಂದು ಇದರಲ್ಲೂ ಕೂಡ ಫ್ಯಾಕ್ಟ್ರೀಸ್ ಆಗಲಿ, ಇಂಡಸ್ಟ್ರೀಸ್ ಬೇಸಿಸ್ ಆಗಲಿ ಎಲ್ಲ fire related, safety related, H S C related officers ಬೇಕಂತ ಇರುತ್ತೆ. ಅದನ್ನ ಗಮ ಗಮನಕ್ಕೆ ತೆಗೆದುಕೊಂಡು ನಮ್ಮ ವಿದ್ಯಾರ್ಥಿಗಳು ಮುಂಚೆ ಇಲ್ಲಿಂದ ಮಂಗಳೂರಿಗೆ ಹೋಗ್ಬೇಕಾಗಿತ್ತು ಕಲೀಲಿಕ್ಕೆ, ಇವಾಗ ಕೈಗೆಟಗುವಂತಹ ಯಾವುದು ಡಿಸ್ಟೆನ್ಸ್ ಅಲ್ಲಿ ಬೆಳ್ತಂಗಡಿಯಲ್ಲಿ ವಿತ್ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಅಂತ ನಾವು ಹೇಳ್ತೀವಿ ಮಕ್ಕಳಿಗೆ, ಸ್ಟೂಡೆಂಟ್ಸಿಗೆ ಅದನ್ನು ಪ್ರೊವೈಡ್ ಮಾಡ್ತಿದೀವಿ. Logistics, supply chain management, aeronautical safety engineering, marine safety engineering ಇದನ್ನು ಪ್ರೊವೈಡ್ ಮಾಡ್ತಾ ಇದೀವಿ. ತದ ನಂತರದಲ್ಲಿ ಕೂಡ ಇನ್ನೊಂದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮಗೆ ಬೆಳ್ತಂಗಡಿ ತಾಲೂಕಲ್ಲಿ ಯಾರಾದ್ರೂ ಅಬ್ಸರ್ವ್ ಮಾಡಿರ್ಬೋದು, ಇದುವರೆಗೂ ಯಾರಾದ್ರೂ ನಿಮಗೆ ನಾವು ನೀವು ಪ್ರೊಫೆಷನಲ್ಸ್ ಆಗಿರ್ತೀರಾ, ಕೆಲಸಕ್ಕೆ ಹೋಗ್ತಾ ಇರ್ತಾನೆ, ಅವ್ನಿಗೆ ಹೈಯರ್ ಎಜುಕೇಶನ್ ಮಾಡಬೇಕು, he doesn't have ಏನು ಗೊತ್ತಾ ಫಿನಾನ್ಷಿಯಲ್ ಏನು ಹೇಳ್ಬೋದು ಸ್ಟ್ರಾಟಜಿ ಅಂತಾನೆ ಹೇಳ್ಬೋದು, ಇಲ್ಲ ಅವರ ಹತ್ರ ಆ ಕೆಪಾಸಿಟಿ ಇರುವುದಿಲ್ಲ. ಮನೆಗೆ ಕಲೀಲಿಕ್ಕೆ ಹೋದ್ರೆ ಮನೆಗೆ ಕಷ್ಟ, ಹೌದಾ ಅಲ್ವಾ? ಡೈಲಿ ಎಸೆನ್ಷಿಯಲ್ ಕಮಾಡಿಟೀಸ್ ತರ್ಲಿಕ್ಕೂ ಕೂಡ ಗ್ರಾಮೀಣ ಭಾಗದವ್ರು ನಾವು. ಅದಕ್ಕೆ ನಾವು ಒಂದು ಕಾನ್ಸೆಪ್ಟ್ ನ ತಂದ್ವಿ, ಬೆಳ್ತಂಗಡಿಗೆ ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಉದ್ಯೋಗಕ್ಕೆ ಹೋಗ್ತಾ ಇದ್ದಾರೆ ಅಂತವರಿಗೆ ಅವರ ಎಜುಕೇಶನ್ ಸೆಕ್ಟರ್ ಅಲ್ಲಿ ಏನೆಲ್ಲ ಡ್ರೀಮ್ ಇದೆ, ಏನೆಲ್ಲ ಫುಲ್ಫಿಲ್ ಮಾಡಬೇಕು ಅನ್ನುವಂತ ಕನಸುಗಳಿದೆ, ಅದನ್ನ ನಾವು ನನಸು ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೆ ನಮ್ಮಲ್ಲಿ U G and P G master degree ಅಂತ ಕೆಲವು ಪೋಸ್ಟ್ ಗ್ರಾಜುಯೇಷನ್ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ, not A specific subject ಅಂತ ನಾನು ಹೇಳಲ್ಲ, ಎಲ್ಲ ಸಬ್ಜೆಕ್ಟ್ ಅಲ್ಲೂ ನಾವೇನ್ ಮಾಡ್ತಿದ್ದೀವಿ, ಆನ್ಲೈನ್ ಅಲ್ಲಿ ನಮ್ಮದೇ ಆ್ಯಪ್ ಕೊಟ್ಟು ಸ್ಟಡೀಸ್ ಮಾಡಿ ಎಕ್ಸಾಮ್ ಬರೆಯೋದು, ಕಾಲೇಜಿಗೆ ಬರುವಂತಹ ಅವಶ್ಯಕತೆ ಇರುವುದಿಲ್ಲ.
ಉನ್ನತವಾದಂತಹ ಟಾಪ್ ಟೆನ್ ಯೂನಿವರ್ಸಿಟಿಯಲ್ಲಿ, ಭಾರತ ದೇಶದಲ್ಲಿರುವಂತಹ university, U G C approved, A I C T under ಅಲ್ಲಿ ಬರುವಂತಹ ಕಾಲೇಜಸ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಎಲ್ಲ ಡಿಪ್ಲೊಮೋಸ್ ಅನ್ನು ಕೂಡ ಇದೇ ರೀತಿಯಲ್ಲಿ ಕೊಡ್ತಾ ಇದೀವಿ. ಮತ್ತೆ ಉದ್ಯೋಗಾವಕಾಶಗಳನ್ನು ಕೂಡ ಪ್ರೊವೈಡ್ ಮಾಡೋದು. ತದನಂತರವಾಗಿ ಇನ್ನು ನಿಮ್ಗೆ ಅನಿಸ್ಬೋದು, ಎಲ್ಲನೂ ಈ ತರ ಎಲ್ಲ ಏನೆಲ್ಲ ಇದೆ ಅಂತ. ಇನ್ನೂ ಒಂದು ಅವಕಾಶವನ್ನು ನಮ್ಮ ತಾಲೂಕಿನವರಿಗೆ ಕೊಡ್ತಾ ಇದೀವಿ. ಎಷ್ಟೋ ಜನ ಅಬ್ರಾಡ್ಗೆ ಹೋಗ್ತೀನಿ ಅಂತ ಕನಸುಗಳಿರುತ್ತೆ. ಎಷ್ಟೋ ಜನರಿಗೆ ನಾನೊಬ್ಬ ಗವರ್ಮೆಂಟ್ ಬಸ್ನ ಡ್ರೈವರ್ ಆಗ್ಬೇಕು ಅಂತ ಕನಸು ಇರುತ್ತೆ. ಇವತ್ತು ಎಲ್ಲಿದಂದ್ರೆ ಬೇಡ, ಪ್ರೈವೇಟ್ ಬಸ್ ಡ್ರೈವರ್ ಆಗ್ತೀನಿ, ಡ್ರೈವಿಂಗ್ ಸ್ಕಿಲ್ ಇದೆ, ಎಲ್ಲ ಇದೆ, ಬಟ್ ಅವನಿಗೆ ಕೆಲಸ ಸಿಗಲ್ಲ. ಯಾಕೆಂದ್ರೆ he doesn't completed his S S L C. For ಏನಂತ ಹೇಳ್ಬೋದು ಅಂದ್ರೆ, ಫಾರ್ ಇದಕ್ಕೆ ಹೆವಿ ಲೈಸೆನ್ಸ್ ಕೂಡ S S L C required ಅಂತಾರೆ ಇವಾಗಿನ ಟ್ರಾನ್ಸ್ಪೋರ್ಟೇಷನ್ ರೂಲ್ಸ್ ಪ್ರಕಾರ. ನಾವೇನ್ ಮಾಡಿದೀವಿ, ಓಪನ್ ಸ್ಕೂಲಿಂಗ್ ಸಿಸ್ಟಮ್ ತಂದಿದೀವಿ. ನಮ್ಮಲ್ಲೇ ನಮ್ಮದೇ ಎಕ್ಸಾಮ್ ಸೆಂಟರ್ ಆಗಿರುತ್ತೆ. ಓಪನ್ ಸ್ಕೂಲಿಂಗ್ ಬೋಸೆ, ಬೋರ್ಡ್ ಆಫ್ ಓಪನ್ ಸ್ಕೂಲಿಂಗ್ ಬರುವಂತ ಸಿಕ್ಕಿಂ ಸ್ಕಿಲ್ ಡೆವಲಪ್ಮೆಂಟ್ ಇದರಲ್ಲಿ ಬರುತ್ತೆ. It is equal to C B S E board, not a state board. ಅರ್ಥ ಆಯ್ತಾ? ಇದರಲ್ಲೂ ಕೂಡ ನೀವು ಇಲ್ಲಿ ಬರ್ಬೋದು. ಯಾರಾದ್ರೂ ಪಿ ಯು ಸಿ, ನಾನು S S L C complete ಆಗಿಲ್ಲ, ಮಾಡ್ತೀನಿ ಅಂತಂದ್ರೆ ನಮ್ಮಲ್ಲೇ ಆನ್ಲೈನ್ ಥ್ರೂ ಅಲ್ಲಿ ಅಪ್ಲಿಕೇಶನ್ ಹಾಕಿ ಬೋಸೆ ಓಪನ್ ಸ್ಕೂಲಿಂಗ್ ಅಲ್ಲಿ ಬರೆದು ನಮ್ದು ಎಕ್ಸಾಮ್ ಸೆಂಟರ್ ಅಲ್ಲಿ ಕ್ಲಿಯರ್ ಮಾಡ್ಕೋಬಹುದು. ಪಿ ಪಿ ಯು ಸಿ ಅಲ್ಲಿ ಕೂಡ ಮಾಡಬಹುದು ಅನ್ನುವಂತಹ ಆ, ಒಂದು ವಿಶೇಷವಾದಂತಹ ಏನಂತ ಹೇಳ್ಬೋದು, ಸಿಹಿಯ ವಿಚಾರ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ, ಅದಲ್ಲದೆ ಕನಸುಗಾರರಿಗೆ ಅಂತ ಹೇಳ್ತೀನಿ. ಯಾರಿಗೆಲ್ಲ ಡ್ರೀಮ್ ಇಟ್ಟಿದ್ದಾರೆ ಅಂತವರಿಗೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. Thank you. ಹಾ, ನಾನು ಮಹಮ್ಮದ್ ತೌಸೀಫ್ ಅಂತ, ನಾನು ಈ ಸಂಸ್ಥೆಯ ಡೈರೆಕ್ಟರ್ ಆಗಿದ್ದೀನಿ.
ಸರ್, ಅವರ ಅಡ್ಮಿಷನ್ ಬಗ್ಗೆ ಮಾತಾಡಿ ಸರ್. ಯಾವಾಗ ಅಡ್ಮಿಷನ್ ಶುರುವಾಗುತ್ತೆ, ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಹೇಗೆ
ಅಡ್ಮಿಷನ್ ಬಗ್ಗೆ?
ಪ್ರೊಸೀಜರ್ ಎಲ್ಲ?
ಓಕೆ, ಈಗಾಗಲೇ ಅಡ್ಮಿಷನ್ ನಾವು ಆ, ಏಪ್ರಿಲ್ ತಿಂಗಳಿಂದಲೇ ಪ್ರಾರ- ಪ್ರಾರಂಭಿಸಿದ್ದೇವೆ. ಯಾಕೆ- ಯಾಕೆಂತ ಹೇಳಿದ್ರೆ ಮಾರ್ಚ್ ತಿಂಗಳಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎಕ್ಸಾಮ್ ಆಗುತ್ತೆ. S S L C pass ಆದ ವಿದ್ಯಾರ್ಥಿಗಳು ಅಥವಾ ಫೇಲ್ ಆಗುವಂತಹ ವಿದ್ಯಾರ್ಥಿಗಳಿದ್ರೂ ಕೂಡ ಅವರಿಗೂ ಒಂದು ಅನುಕೂಲ ಆಗಲಿ ಅಂತ ಹೇಳಿ ಏಪ್ರಿಲ್ ಇಂದಾನೇ ಪ್ರಾರಂಭಿಸ್ತೇವೆ. ಆ, ಆಗಸ್ಟ್ ಆಗಸ್ಟ್ ತಿಂಗಳವರೆಗೆ ಈ ಪ್ರೊಸೀಜರ್ ನಡೀತಾ ಇರ್ತದೆ. ಆಗಸ್ಟ್ ತಿಂಗಳಿಂದ ನಾವು ಕ್ಲಾಸ್ ಪ್ರಾರಂಭ ಪ್ರಾರಂಭಿಸ್ತಾ ಇದ್ದೇವೆ. ಮತ್ತೆ ಇಲ್ಲಿ S S L C pass ಆದವರು ಅಪ್ಲಿಕೇಶನ್ ಹಾಕ್ಬೋದು, ಪಿ ಯು ಸಿ ಪಾಸ್ ಆದವರು ಅಪ್ಲಿಕೇಶನ್ ಹಾಕ್ಬೋದು, ಡಿಗ್ರಿ ಮಾಡುವವರು ಅಪ್ಲಿಕೇಶನ್ ಹಾಕ್ಬೋದು. ಇದು ಯಾಕೆ ಅಂತ ಹೇಳಿದ್ರೆ ಇದು ಶ್- ಒಂದು ಒಂದು ಎರಡು ವರ್ಷದ ಕೋರ್ಸ್ಗಳಾಗಿರ್ತದೆ. ಇದರಲ್ಲಿ ತಾಂತ್ರಿಕ ಮತ್ತು ವೃತ್ತಿಪರ ಅಂತ ಹೇಳುವಾಗ ಡಿಗ್ರಿ ಮಾಡಿದವರಿಗೆ ಅವರಿಗೆ ತಕ್ಕಂತ ಕೋರ್ಸ್ಗಳು ನಮ್ಮಲ್ಲಿ ಲಭ್ಯವಿದೆ. ಎಸ್ ಎಲ್ ಸಿ ಫೈಲ್ ಆದವರಿಗೆ ಅವರಿಗೆ ಅನುಕೂಲವಾಗುವಂತ ಕೋರ್ಸಸ್ಗಳು ನಮ್ಮಲ್ಲಿ ಲಭ್ಯವಿದೆ. ಇನ್ನು ಪಿ ಯು ಸಿ ಪಾಸ್ ಆದವರು ಅಥವಾ ಫೈಲ್ ಆದವರು ಇದ್ರೆ ಅವರಿಗೆ ಸೂಟೇಬಲ್ ಆಗುವಂತ ಕೋರ್ಸಸ್ ಕೂಡ ನಾವು ಪ್ರೊವೈಡ್ ಮಾಡುವುದರಿಂದ ಎಲ್ಲರಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಏಪ್ರಿಲ್ ಇಂದ ಆಗಸ್ಟ್ ವರೆಗೆ ಕೂಡ ಆ, ನಾವು ಅಡ್ಮಿಷನ್ ಪ್ರೊಸೀಜರ್ ಅನ್ನ ಆ, ಮಾಡ್ತಾ ಇದ್ದೇವೆ.
ಪ್ರೊಸೀಜರ್ ಏನಿರುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು?
ಹಾ, ಇದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವರು S S L C pass ಆಗಿದ್ರೆ S S L C marks card ಮತ್ತು ಅವರ ಆಧಾರ್ ಕಾರ್ಡ್, ಅವರ ಪೇರೆಂಟ್ಸ್ ನ ಆಧಾರ್ ಕಾರ್ಡ್, ಒಂದು ಐದು ಫೋಟೋಸ್, ಇಷ್ಟು ಡಾಕ್ಯುಮೆಂಟ್ ಅನ್ನು ಸಬ್ಮಿಟ್ ಮಾಡಿದ್ರೆ ಸಾಕಾಗ್ತದೆ. ಇನ್ನು ಫೇಲ್ ಆದವರಿದ್ರೆ ಅವರು S S L C complete ಮಾಡ್ಲಿಕ್ಕೆ ಈಗಾಗಲೇ ನಮ್ಮ ನಿರ್ದೇಶಕರು ಹೇಳಿದ ಹಾಗೆ ನಾವು ಓಪನ್ ಸ್ಕೂಲಿಂಗ್ ಅನ್ನು ಇಟ್ಟಿದ್ದೇವೆ. ಓಪನ್ ಸ್ಕೂಲಿಂಗ್ ಅಂದ್ರೆ ಹೇಳಿದ್ರೆ ಅದೊಂದು ಕೂಡ ಬೋರ್ಡ್ ಎಕ್ಸಾಮ್ ಇರ್ತದೆ. ಆ ಬೋರ್ಡ್ ಎಕ್ಸಾಮ್ ಪಾಸ್ ಆಗ್ಲಿಕ್ಕೆ ನಾವು ಇಲ್ಲಿ ಅವರಿಗೆ ಪ್ರೋತ್ಸಾಹ ನೀಡೋದ್ರ ಜೊತೆಗೇನೆ ಇಲ್ಲಿ ನಾವು ಟೆಕ್ನಿಕಲ್ ಕೋರ್ಸ್ ಅನ್ನು ಕಂಪ್ಲೀಟ್ ಮಾಡಿಸ್ತೇವೆ. ಯಾಕಂತ ಹೇಳಿದ್ರೆ ಆ ಅವಧಿಯಲ್ಲಿ ಇನ್ನು ಎಸ್ ಎಸ್ ಎಲ್ ಸಿ ನನ್ನಿಂದ ಆಗ್ಲಿಲ್ಲ ಅಲ್ವಾ, ಇನ್ನು ಇನ್ನು ಬರುವ ವರ್ಷ ತನಕ ನಾನು ಕಾಯ್ಬೇಕು, ಅಲ್ಲಿವರೆಗೆ ಏನಾದ್ರೂ ಸಣ್ಣ ಸಣ್ಣ ಫ್ಯಾನ್ಸಿ ಅಂಗಡಿಯಲ್ಲಿ ಅಥವಾ ಈ ಬೇರೆ ಯುವಕರೊಂದಿಗೆ ಸೇರ್ಕೊಂಡು ಏನಾದ್ರೂ ಆ, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾರೆ. ಅಂತ ಯುವಕರು ಟೈಮ್ ಪಾಸ್ ಮಾಡಬಾರ್ದು. ನಮ್ಮಲ್ಲಿ ಟೆಕ್ನಿಕಲ್ ಕೋರ್ಸ್ಗಳಿಗೆ ಕಲಿಸುವುದರ ಜೊತೆಗೇನೆ ಒಂದು ವರ್ಷದಲ್ಲಿ ಟೆಕ್ನಿಕಲ್ ಕೋರ್ಸ್ ಕಂಪ್ಲೀಟ್ ಆಗುವುದರ ಜೊತೆಗೆ ಅವರಿಗೆ ಎಸ್ ಎಸ್ ಎಲ್ ಸಿ ಕೂಡ ಕಂಪ್ಲೀಟ್ ಆಗುತ್ತೆ ಇಲ್ಲಿ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಅವರಿಗೆ ಇಂಥ ಡಾಕ್ಯುಮೆಂಟ್ಸ್ ಗಳನ್ನು ತರಬೇಕಂತ ಹೇಳ್ತೇವೆ. ಫೇಲ್ ಆದವರು ಸ್ಕೂಲಿನ ಟಿ ಸಿ, ಶಾಲೆಯ ಟಿ ಸಿ ತಂದ್ರೆ ಸಾಕಾಗ್ತದೆ. ಮತ್ತೆ ಅವರಿಗೆ ನಾವು ಬೋರ್ಡ್ ಎಕ್ಸಾಮ್ ನಡೆಸುವುದಕ್ಕಿಂತ ಮುಂಚೆ S S L C complete ಮಾಡಿಸಿ ಅವರಿಗೆ ನಾವು ಅವರಿಗೆ ಕೆಲಸ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಅಬ್ದುಲ್ ಖಾದರ್ ನಾವೂರು. ನಾನು ಕೂಡ ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಇದರ ನಿರ್ದೇಶಕನಾಗಿದ್ದೇನೆ.
ಸೊ ಒಟ್ಟಿನಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಫ್ಯೂಚರ್ ಬೇಕಾ? ಹಾಗಾದ್ರೆ ತಕ್ಷಣವೇ ಈ ಒಂದು ಅನುಗ್ರಹ ಟ್ರೈನಿಂಗ್ ಸೆಂಟರ್ಗೆ ಜಾಯಿನ್ ಮಾಡಿಸ್ಕೊಳ್ಳಿ. ಕ್ಯಾಮರಾ ಪರ್ಸನ್ ಆಯ್ತು ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಸಂತೆಕಟ್ಟೆ, ಬೆಳ್ತಂಗಡಿ.